ಯವ್ವ ಮಗಳ, ಮಳಿ ಒಂದ್ ಆತ, ಇನ್ನ ಹೊಲಕ್ಕ ಆಳ್ ಒಂದ್ ಬೇಕು.
ಹ್ಮ್ ಹಾ
ಈ ಹನ್ಮ್ಯಾಗ ಒಬ್ಬಂಗ ನಡಿಯುದಿಲ್ಲ. ನೀ ಏನ ಶಾಲಿಗೆ ರೆಡಿ ಆದೇನ್ಮ?
ಹಾ ಹೌದು, ಹೊಂಟೇನ್ ಕಾಲೇಜಿಗೆ.
ಹೌದಾ, ಹೋಗ ಹುಷಾರ್ಲೆ ಹೋಗ ಹಂಗಾರ.
ಹೋಗ್ ಬರ್ತೇನೆ, ಹುಷಾರ್ ನೋಡು.
ಹಾ ಹನುಮ್ಯಾ, ಏ ಹನುಮಂತ ಬಾ.
ಹೋರ್ರಿ ಬಂದಾರ ಹೇಳ್ರಿ ಸರ್.
ಲೇ ಹನುಮಂತ, ಮಳಿ ಅಂತೂ ಸಂಪಾತ, ಇನ್ನ ಹೊಲಕ್ಕ ಆಳ ನಿನಗೊಬ್ಬಂಗ ಕೆಲ್ಸ ಆಗೋಲ್ಲ.
ಹ್ಞೂ ಹೌದ್ರಿ. ಹ್ಞೂ
ಯಾಡ ಚಲೋ ಆಳಿನ್ ನೋಡ, ಅದಾರ್ನಿಲ್ಲ ಅಂತ ಅವ್ರ.
ಹೌದ್ರಿ. ಅದಾರ್ರಿ ಒಂದಿಬ್ರು ಮಂಜಾಸೋಳ ಮಕ್ಳು ಅದಾರ, ಕೇಳ್ತಾನ್ರಿ ಅವ್ರನ್ನ.
ಹ್ಮ್ ಮತ್ತ ಚಲೋ ಕೆಲಸ ಮಾಡ್ತಾರಿಲ್ಲ ಅವ್ರ?
ಆ ಮಾಡ್ತಾರ್ರಿ ಮಾಡ್ತಾರ್ರಿ. ಮೊನ್ನೆನೂ ಒಮ್ಮೆ ಬಂದಿದ್ರಿ ಅವ್ರ, ಅವ್ರನ್ನ ಕೇಳ್ತಾನ್ರಿ.
ಹಾ
ಅವ್ರ ಅದ್ರ ಚಲೋ ಆಕತ್ರಿ ನನ್ ಕೈಯಾಗ.
ಹೋಗ, ಯಾಕಂದ್ರ ನಿನಗೂ ತಗಾಕತ್ತೀನ, ನೀನ್ ಹೋಗ ನೋಡ್ಕೊಂಡ್ ಬಾ ಹಂಗಾರ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಆಯ್ತ್ರಿ ಆಯ್ತ್ರಿ ಆಯ್ತ್ರಿ, ಕೇಳ್ಕೊಂಬರ್ತಾನ.
ಹಾ ಹುಷಾರ್ಲೆ ಪಡ ಬಡ, ಇವತ್ ಮತ್ ಬೇಕಾ ಆಳ.
ಆಯ್ತ್ರಿ ಆಯ್ತ್ರಿ, ಕೇಳ್ಕೊಂಬಂದ ಬಿಡ್ತಾನ್ರಿ ಅವ್ರು.
ಹೋಗ. ಹ್ಮ್ ಬೇಷಕತ್ತಿ ಆಳ ಒಂದ್ ಎರಡ್ ಸಿಕ್ಕ್ರ ನಾನು.
ಈ ಬಿಂದಿಗೆ ಮಗ ಮಾಡುದು ಹೆಂಗ ಇರ್ಲಿ ನಮ್ನ ಬಯಸ್ತಾ ನೀವು.
ನೀವು ಇನ್ನೊಮ್ಮೆ ನೀವು ಈಗ ಒಟ್ಟೆ ಕಸಕ್ ಬಂದಿರುವ ಮತ್ ನೀವು ಕೋಲ್ ಮಕ್ಕಳ್ರಿ ಅವು ಅಂತ ನೀವು ದುಡಾಡ್ರಿ ನಡೀತಾಗ.
ಅಲ್ಲ ನೀನ್ ಮಂಗ್ಯನ ಮಗನ, ಇದನ್ ಹಿಡದ ತೊಂಬತ್ತೊಂಬತ್ತು ಮನಿ ಅದು ನಮ್ಮ, ಇನ್ ಯಾವ ಕೆಲ್ಸ ಕೊಡ್ತಾನ ನಮಗ?
ಅಲ್ಲಿ ಸಂಜೆ ಆದ್ರೆ ನೀನ ಚಾ ಕುಡ್ಸ ಏನಾರ ತಿನ್ಸಂತಿ.
ಹ
ಒಂದ್ ಐವತ್ ರೂಪಾಯಿ ಇಟ್ಟಿದ್ದ ತಗೊಂಡಿದ್ ನನ್ ತಪ್ಪನ? ಆ ಬಿರಿಯಾನಿ ಅಂದ್ರ ನೀ ಏನ್ ಮಾಡುದಿಲ್ಲ, ಎಲ್ಲಾ ನಾನ ಮಾಡ್ತಾನ.
ಮಂಗ್ಯನ ಮಗನ ಹಂಗಲ್ಲಿ ಈಗ ನಮ್ಗೆ ಯಾವ ಕೆಲ್ಸ ಕೊಡ್ತಾನ ಹೇಳೀಗ? ಆ ಮೊದ್ಲ ಕೂಟ್ ಮೊದ್ಲ ಕೂಟ್ ಕೂಟಿ ಕುಂತ್ ಕುಂತ್ ಕುಂತಕ ಎಲ್ಲಾ ಕಡೆನೂ ಬಯಸ್ಕೊಳತೇವ್ ನಾವ.
ಅಲ್ಲಿ ನೀನ್ ನಾ ತಕೋಬೇಕಾರ ನೀ ಕೆಲಸ ಮಾಡ್ಬೇಕ
ಆ ಹ್ಮ್
ಬಯಸ್ಕೋದಾತ. ನೀನ್ ನಾ ರೊಕ್ಕ ತಕೋಬೇಕಾರ ನೀ ಕೆಲಸ ಮಾಡಿದ್ದೆ ಅಂದ್ರ ಅವ್ನ್ ನೋಡ್ತಿದ್ದಿಲ್ಲ ಮತ್ತ. ನೀನು ಬಿಟ್ ಕ್ಯಾಶ್ ನನ್ನ ತಕೋ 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 ಅಂತ ಬಂದಿಯಲ್ಲ, ಎಲ್ಲದಕ್ಕೂ ನಾನು ಹೇಳ್ತೀಯಲ್ಲ.
ತಗೊಳದ್ ತಗೋತಿ ತಗೊಳದ್ ತಗೊಳತಿ ಐವತ್ ರೂಪಾಯಿ ಕದ್ದ ಕಳ್ಳ ಅಂತೇಳಿ ತಗೋಬಾರ್ದ. ತಗೊಂಡ್ ಬಂದ ಮಾರ್ಗಂತೂ ಡೈನೋಸರ್ಕೋ ಮಾರ್ನ ಅಂತಾನಲ್ಲ, ಹಂಗ ಮಾಡ್ಬೇಕ.
ಹ್ಮ್ ಅವ್ನ್ ದೊಡ್ಡ ಇಟ್ಟಿದ್ ನೋಡಲ್ಲಿ ಎಲ್ಲಾ ಎರಡ್ ಎರಡ್ ಸಾವಿರ ನೋಟ್ ಏನ್ರ ಇಟ್ಟಿದ್ದ ಏನ್ ನೋಟ್ ಇಟ್ಟಿದ್ದ ಇಳ್ದ ಒಂದ್ ಐವತ್ತರ ಇಟ್ಟಾನ ತಕೊಂಡನಿ.
ಆ ಬಾಯ್ ಅಲ್ಲಿ ಹೋಗಿ ಬಾಯ್. ಮತ್ತೆ ಏನ್ ಗತಿ ಹೇಳ ನಮಗೀಗ? ಹೋಗೋದು ಬಸ್ ಸ್ಟ್ಯಾಂಡ್ ಹೋಗೋದು, ಬೆಲ್ಲ ಚಾ ಕುಡಿದು, ಮತ್ತೆ ಹೇಳಿ ಅಣ್ಣ ಐದ್ ರೂಪಾಯಿ, ಅಣ್ಣ ಹತ್ತು ರೂಪಾಯಿ ಕೊಡ್.
ಏನ್ ಗತಿ ನೋಡು ಬಾಲೆ, ಐವತ್ ರೂಪಾಯಿ ಐತಲ್ಲ ಹೆಂಗಿದ್ರು ತಕೊಂಡ್.
ನೀ ಆದ್ರೂ ನೀ ಏನ ಅನ್ನೇನ, ನೀ ಮಂಗ್ಯ ಬಾಳದಿ ಲೇಪ. ನೀ ನೀವು ಹೋದಲ್ಲಿ ಬಗ್ಗೆ ಇಂತ ಕಿತಿ ಬೀರೋ ನಮ್ಮ
ಏ ನಂದ ಒಬ್ಬಂದ ಐತಾರ ಹಂಗ ಹೇಳ್ತಿಯಲ್ಲ ರಾಜ ನೀನು. ಏ ಬಿಡ್ಲಿ ನಡಿ ಹೊತ್ತಿ ನಡಿ.
ನಮ್ ಕೆಲಸ ಹತ್ತುದಿಲ್ಲೇನ.
ನಮ್ ಸೌಕಾರ ಒಂದ್ ಆಳಿನ ಹೇಳ್ಯಾನ, ಎಲ್ಲಿ ಅದಾರೋ ಏನು ಹುಡ್ಕ್ಯಾಡ್ ಹುಡ್ಕ್ಯಾಡ್ ರಗಡಾತ. ಕೇಳ್ತಾನ ತಡಿಪ, ಏನ ಅಲ್ಲಿ ಇಲ್ಲಿ ಅದಾರ. ಏ ಕಲ್ಲಪ್ಪ, ಏ ಮಲ್ಲಪ್ಪ ಬರ್ರಿ.
ಯಾಕೋ ಹನುಮಂತನ?
ಏ ಕೆಲ್ಸಕ್ಕೆ ನಮ್ ಸೌಕಾರ ಆಳಿನ ಹೇಳಿದ್ದ, ಅದಕ್ಕ ಯಾರು ಸಿಗ್ಲಿಲ್ಲ. ಮತ್ ನೀವ ಇದ್ರಲ್ಲ ನಮ್ ಊರಾಗಿರಾರು ನೀವೊಂದಿಬ್ರ, ಅದಕ್ ನಿಮ್ಗ ಹೇಳಾಕಂತ ಬಂದಿದ್ದೆ.
ಹಾ
ಅಯ್ಯೋ, ನಾವ್ ಅಲ್ಲೊಂದು ಗುತ್ತಿಗೆ ಒಂದ್ ಹಿಡಿದ್ ಬಿಟ್ಟೇವ ಕೆಲಸ.
ಹೆಂಗ್ ಮಾಡುದು ಮರ? ಮತ್ ಈ ಮರ ಮತ್ ಇವ್ ನಮ್ಗ ಕಾಯಂ ಇದ್ ಮಾಡ್ಕೊಂತಿದ್ದಾವ, ಈಗ
ನೀವ
ಹಾ
ಇವನು ಇಲ್ಲ ನಾ ಕೊಡುದಿಲ್ಲ.
ಎಷ್ಟ್ ಗುತ್ತಿಗೆ ಇಡ್ತೀರಿ, ಎಷ್ಟ್ ಮಾಡ್ತೀರಿ ಅನ್ನೋದ್ ನನ್ಗ್ ಗೊತ್ತೈತ್ ಮಾರಾಯ.
ಹಾ
ನಮ್ನ್ಯಾವ ದುಡ್ಸ್ಕೋಬೇಕ್ ಇಟ್ಕೊಂಡ್ ಚಂದಾಗೆ. ನಮ್ ಸೌಕಾರ ಚಲೋ ಅದಾನ, ಬರ್ರಿ.
ಏ ಇವ್ ನಮ್ ಲೆವೆಲ್ ಲೆವೆಲ್ ಗೊತ್ತಿಲ್ಲ ಇವಂಗ.
ಅಲ್ಲ ಅದ್ ಗಾದಿ ಮಾತೈತಿಲ್ಲ, ಅದ ನಿಯತಿ ಇನ್ನೊಂದ್ ಹೆಸರ ನಾವ.
ಹಾ
ಹೌದಾ?
ಹಾ
ಅಪ್ಪ, ನಿಮ್ ನಿಯತ್ ನಮಗ್ ಗೊತ್ತೈತಿ.
ಹ್ಮ್
ಹಾ
ನಮ್ ಸೌಕಾರ ಚಲೋ ಅದಾನ
ಹಾ
ಹಾ
ಬಾಳ, ಮತ್ತೆ ಚಲೋನು ಅದಾನ, ಕ್ರ್ಯಾಕುನು ಹಂಗದಾನ ಮತ್ತವ.
ನಾವ ಡಿಮ್ಯಾಂಡ್ ಮಾಡ್ತೇವಿ ಬ್ಯಾಡ, ಇವ ಕಾಯಂ ನಮ್ ಕೆಲಸ ಹುಡುಕ್ ಕೊಡ್ತಾನ, ಹೋಗು ನಡ್ಲಿ.
ಹಾ ಹ್ಮ್
ಸುಮ್ಮ ನಡಿ ಇವತ್ತು ಆಗಿದ್ದ ಅಲ್ಲಿ.
ನಡಿ.
ಮತ್ತ ಅಲ್ಲಿ ಹಂಗ ಮತ್ತೊಂದ್ ಮನ್ಯಾಗ ಹಿಂಗ ಮಾಡಿದ್ರಲ್ಲ, ಹಂಗ ಮಾಡ್ಬ್ಯಾಡ್ರಿ.
ಏ ಮಾಡುದು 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 ಮಾರಾಯ, ನಾವ್ ಅಂತ ಕೆಲಸ
ಏ ಎಲ್ಲಾ ಕೆಲ್ಸ ಬಿಟ್ಬಿಟ್ಟು ಎಲ್ಲಾ ಅಂತ ಎಲ್ಲ ದಂಧೆ ಬಿಟ್ಟು ಈಗ
ಹ್ಮ್
ಮಾಡುದಿಲ್ಲ ಮಾರಾಯ.
ನಿಯತ್ತಿಂದ ದುಡಿದು ಊಟ ಮಾಡೋದು ಇಷ್ಟೇ.
ಹಾ ಹ್ಮ್ ಹ್ಮ್ ಬಾಳ ಚಲೋ ಸಾವ್ಕಾರವ.
ನಡಿ ನಡಿ ಹೋಗೋಣ ಬಾ.
ಹ್ಮ್ ಬರ್ರಿ.
ಸಾವ್ಕಾರ
ಏ ಇದ ಬರ್ರಿ ನಮ್ ಸಾವ್ಕಾರ ಮನಿ. ಏ ಯಾವತ್ತು ಕೆಲ್ಸ ಮಾಡ್ಬೇಕಾರ ಹಾ ಗೇಟ್ ಹಾಕೊಂಡ ಕೆಲ್ಸ ಮಾಡ್ಬೇಕಾ?
ನೀನ ಸಾವ್ಕಾರ ಈಗ ಅದಾರನ
ಅದಾರ ಬರ್ರಿ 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 ಬರ್ರಿ
ಅಲ್ಲಿ ಇಲ್ಲಿ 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 ಏ ಮುತ್ಯ ನೋಡ್ಲಿ, ಮನಿ ಬಾಳ ಕಷ್ಟಳ ಕರ್ಸ್ಯಾನ.
ರೊಕ್ಕ ಎಷ್ಟು ಮುಂಚೆ ಅಲ್ಲಿ ಅವ.
ಬರ್ರಿ.
ಕೆಲಸ ಕೆಲಸ ನಮ್
ಒಟ್ಟ ಸಾವ್ಕಾರ ನಮ್ಮ ಊರಾಗ ಹೈಯೆಸ್ಟ್ ಸಾವ್ಕಾರ.
ಹಾ
ಹಾ ಹಾ ಒಟ್ಟ ಬಾಳ
ನಿಯತ್ಲಿಂದ ದುಡಿತೇವ್ ನಾವು. ಎಂತ ನಿಯತ್ ಅಂತಾನೆ ನಮ್ ನಿಯತ್ ಗೊತ್ತಿಲ್ಲ ಅವಂಗ.
ಭೂಮಿ ಬಾಳ ಅದಾವ ನಿಮ್ ಸಾವ್ಕಾರ.
ಏ ನಮ್ಮ ಈ ಊರಾಗ ಅವ್ರು ನಮ್ ಸಾವ್ಕಾರ ಆಸ್ತಿನೇ ಯಾರ್ದು ಇಲ್ಲ.
ಹಾ
ಹಾ
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಕರೆ.
ಬರ್ರಿ ಬರ್ರಿ ಹನುಮಂತ
ಸಾವ್ಕಾರ ಕರ್ಕೊಂಡ್ ಬಂದ್ರಿ ಇವ್ರ ಇಬ್ರು ರೀ.
ಇವ್ರಾನ ನೋಡ್ಪ, ನಮ್ಮ ಹೊಲ್ದಾಗ ಕೆಲ್ಸ ಬಾಳ ಐತಿ,
ಹ್ಞೂನ್ರಿ.
ಹಾ ರೀ
ಮನ್ಯಾಗ ಕೆಲ್ಸ ಇರ್ತೈತಿ
ಹ್ಮ್
ಹಾ ರೀ
ನೋಡಿ ಕರೆಕ್ಟ್ ಮಾಡ್ಕೊಂಡ್ ಹೋಗ್ಬೇಕ.
ಏ ಮಾಡ್ಕೊಂಡು ಹೋಗ್ತೀವಿ ಸಾವ್ಕಾರ.
ಹಾ, ಇವ್ರನ್ನ ನೋಡೇ ಇಲ್ಲ ನಾನು ಒಮ್ಮೆ.
ಹ್ಞೂ
ಇಲ್ ಸಾವ್ಕಾರ ಇವ್ರ ಅಲ್ಲಿ ಇದ್ರಾಗಿದ್ರಿ.
ಅವ್ರನ ಅವ್ರಿಗೆ ಹೇಳ, ನಂದ್ ಹೇಳಿಲ್ಲ, ನಮ್ಮ ಮನ್ಯಾಗ ಮಗಳ ಇರ್ತಾಳ, ಆಕಿ ಕೊಟ್ಟ ಕುಂತಿ ಬಂತಿ ಇವ್ರ ಕರ್ತಾನ ಅಂತೇಳ,
ಹ್ಞೂನ್ರಿ. ಹ್ಞೂ ಹೇಳೇನ್ರಿ. ಹ್ಞೂ ಅಲ್ಲಿ ಊರ್ ಹೊರಗ ಕರ್ಕೊಂಬರುವಾಗ ಸುದ್ದಾಗ ಹೇಳೇ ಕರ್ಕೊಂಡ್ ಬಂದನ್ರಿ ಅವ್ರು.
ಹೌದಲ್ಲ?
ಹ್ಞೂನ್ರಿ
ಏ ಇಲ್ರಿ ಸಾವ್ಕಾರ, ನಾವ್ ಅಂತವೇನು ಮಾಡುದಿಲ್ಲ, ನೀವ್ ಹೇಳಿದ್ ವಾರ ಮಾಡ್ಕೊಂಡು
ಅವ್ರ
ನೀವ್ ಏನೇನ್ ಕೆಲಸ ಹೇಳ್ತಿರಲ್ಲ ಅದಷ್ಟೇ ಮಾಡ್ತೇವ್ರಿ ನಾವ್.
ಹೋಗ್ತೀವಿ.
ಮತ್ತ ನನ್ ಗೊತ್ತೈತಲ್ಲ, ಹಾ ಚಂದಾಗಿ ಹೇಳ
ಗೊತ್ತೈತ್ರಿ.
ಹ್ಞೂನ್ರಿ.
ಅವ್ರನ್ನ ಅಲ್ಲಿ ಕರ್ಕೊಂಡ್ ಹೋಗ, ದನ ತೋರಿಸ ತೋರಿಸಿ ಈಗ ನನ್ನ ಮಗಳು ಬರ್ತಾಳ, ಅವ್ರಿಗೆ ಚಾಪ್ ಹಾಕ್ ಕೊಡ್ತಾಳಂತ.
ಆಯ್ತು ಸಾವ್ಕಾರ, ಆಯ್ತು ಆಯ್ತ್ರಿ. ಹ್ಞೂನ್ರಿ.
ಹಾ
ಹ್ಞೂ ಆಯ್ತ್ರಿ ಆಯ್ತ್ರಿ.
ಸಾವ್ಕಾರ ಊಟದ ನೀರಿಂದ ಏನ್?
ಎಲ್ಲಾ ಕೊಡ್ತೈತಿ, ನೀವು ಹೊಲಕ್ ಹೋಗ್ಬೇಕ.
ಏ ಹಾ
ಹ್ಞೂ ಆಯ್ತು ಆಯ್ತು ಆಯ್ತ್ರಿ ಆಯ್ತ್ರಿ.
ಏ ಇವತ್ತ ಅವ್ರಿಗೆಲ್ಲಾ ರೆಡಿ ಮಾಡ್ಕೊಂಡ ನಾಳೆ ಬಿತ್ತಾಕ್ ಹೋಗುದಂತ ಹೇಳ.
ನಡ್ರಿ ಅಟ್ಟ ಹರ ಬರ್ರಿ
ಹಾ
ಅಲ್ಲ ಎತ್ತಿ ತಗೊಂಡ್
ಈ ಕಡೆ ಬರ್ರಿ. ಇಲ್ಲಿ ಕೊಡಸ್ತಾನ ಬರ್ರಿ ಗಾಡಿ ಅದು ಬರ್ರಿ.
ಈಗ ಈ ಗೌಡಪ್ಪನ ಬಗ್ಗೆ ನಾವ್ ಮೊದ್ಲಕ್ಕೆ ನೋಡೇವಲ್ಲ ಟಿವಿ ನೈನ್ಯಾಗ.
ಬಾ ಕೆಲ್ಸ ಏ ಮಲ್ಯ, ಇಲ್ಲೇ ನಮ್ ಸೌಕಾರ ಹೇಳ್ ಕಳ್ಸ್ಯಾನ ನನ್ ಮುಂದೆಲ್ಲ.
ಹೂವ. ಹಾ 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 ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಒಬ್ರ ಮೇವ್ ಕೊರ್ರಿ, ಒಬ್ರ ಸಗಣಿ ಬೆಳಿರಿ. ಆ ಹಾ ಹುಷಾರ್ರಿ, ಮತ್ತ ಅವ್ರ ಅಲ್ಲಿ ಇಲ್ಲಿ ನಿಂತ್ ನೋಡ್ತಿರ್ತಾರ.
ಹಾ ಹಾ ಹೋಗ್ಬಾಣ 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 ಹೋಗ್ಬಾ. ಚಿಂಗಾಲಿ ಚಿಂಗಾಲಿ.
ಏ ಮಂಗ್ಯಾ ಸುಳ ಮಗನ, ನಮ್ಮನ್ನ ನಂಬಿಕೆ ಕೆಲ್ಸಕ್ಕೆ ತಗೊಂಡ ನಾವ್ ಗೌಡ.
ಹಾ ಏ ಅಲ್ಲಿ ಕೆಲಸ ಮಾಡಕ್ ಬರ್ತೈತಿ.
ಬಾ ಬಡ ಬಡ ಕೆಲ್ಸ ಮುಗಿಸ್ ಬಾ.
ಅವ್ ಬಂದಾಗ ಇಬ್ರು ಇನ್ನೂ ಮಾಡಿಲ್ಲ ಅಂತಂದ್ರ ಮಾಡಿದೀವ್ರಿ ಹೊಟ್ಟೆ ಒಯ್ದು ಅನ್ನಕ್ ಬರ್ತೈತಿ. ಅವ್ನ ಮಗಳ ವಿಷಯ ಎತ್ತಿದ್ರಲ್ಲ ಆಕಿನ್ ನೋಡ್ತಾನೆ ಲೇಟ್.
ಯಪ್ಪಾ ಇಲ್ಲಿ ಕೆಲ್ಸ ಬಿಡಿಸ್ತಿಲ್ಲ ನೀನೇ. ಏ ನಿನ್ ಫ್ಯೂಚರ್ ನನ್ ಫ್ಯೂಚರ್ ಎಲ್ಲ ಇಲ್ಲೇ ಕಾಣ್ತೈತ್ಲಿ ನನಗೆ.
ಯಾಕೆ ಪಿಕ್ಚರ್ ಮೊನ್ನೆ ಹೋಗಿತ್ತಾನ ಪಿಕ್ಚರ್
ಪಿಕ್ಚರ್ ಅಲ್ಲೋ ನಿಮ್ ಅವನ ಫ್ಯೂಚರ್ ಫ್ಯೂಚರ್ಲಿ.
ಇಲ್ಲಿ ಮಗಳು ನೋಡೋಣ ಹೆಂಗದ ಫಸ್ಟ್.
ಅಯ್ಯೋ ಇದನ್ನು ಹೊಡಿಸಿಡ್ತೀವೋ ನೀನ್ ಅವನ ಕೆಲಸ ಮಾಡ್ಬಲ್ಲಿಪ್ಪ.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮವಾ.
ಸಮರದೋಳಜಿಸಿದ ಓ ನಿನ್ನ ವಿಜಯಗಳ ಮರ್ಮ.
ನಾನ್ ಯಾರು?
ಕಶ್ಯಪ ಬ್ರಹ್ಮನ ಮಗ.
ಎತ್ತು ನಿನ್ನ ಗಾಂಡೀವ.
ಬಾ ಬಾ ಕೆಲಸ ಮಾಡ್ಬಾ.
ಏ ಬಂದ್ಲಿ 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 ಗೌಡನ ಮಗಳು ಈಕಿನಲ್ಲಿ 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 ಈಕಿನಲ್ಲಿ.
ಏ ಮಂಗ್ಯನ ಮಗನ ಕೆಲಸ ಮಾಡ್ಬೋದು ಬಿಡ್ತಾನ ಮತ್ತೆ
ನೀ ಮಾಡ್ತಿರ್ಲಿ ನೀ ಮಾಡ್ತಿರ್ ಬಂದೇನ.
ಅಯ್ಯೋ
ನಮಸ್ಕಾರ.
ನಮಸ್ಕಾರ.
ಗೌಡ್ರ ಮಗಳು ನೀವೇನ್ರಿ?
ಹೌದ್ರಿ, ನೀವ್ ಯಾರಂತ ಗೊತ್ತಾಗ್ಲಿ.
ನಾವು ಕೆಲ್ಸಕ್ ಬಂದಿದ್ದೀವ್ರಿ, ಚಾ ಹೇಳಿತ್ರಿ.
ಹೌದ್ರಿ, ಅಪ್ಪರೆಲ್ಲದಾರಿ?
ಯಾರಿ ಅಪ್ಪಾರ ಹೋದ್ರಿ.
ಏನ್ ಮಾತಾಡತ್ತೀನಿ?
ಅಂದ್ರ ಹೊರಗ್ ಹೋದ ಅಂತಂದೇರಿ.
ಹಂಗ ಹೇಳ.
ಹ್ಞೂ ಚಾ ಕೊಡ್ರಿ.
ಹಾ ಟೀ ತಗೋ. ಹಾ ಸರಿ ತಗೊಂತ.
ಒಂದ್ ಇಷ್ಟ್ ಕಡಿಮೆ ಹಾಕ್ರಿ, ಒಂದ್ ಹಾಲ್ ಒಂದ್ ಸ್ವಲ್ಪ ಜಾಸ್ತಿ ಹಾಕಿ ಕೊಡ್ರಿ.
ಹಾ
ಲೇ ಮಂಗ್ಯನ ಮಗನ ಬಾ ಇನ್ನ. ಇವ್ ಹೊಡಿಸಿಡ್ತಿದ್ದೀನಿ ಹೊಡಿಸಿಡ್ತಿ ನಮ್ಮನ್ನ. ಬಡ ಕೆಲಸ ಮಾಡ್ಬೇಕು ಅವ್ರು.
ಹನುಮಂತ, ಹನುಮಂತ ಬಾ ಇಲ್ಲಿ.
ಹ್ಞೂ
ಇದನ್ ಹೋಗಿ ಚಾ ಅವ್ರಿಗ್ ಕೊಡು.
ಹ್ಞೂ
ಅವ್ರ ಮ್ಯಾಗ ಒಬ್ಬ ಗಿಡ್ಡ ಅದಾನಲ್ಲ, ಅವ್ನ್ ಮ್ಯಾಗ ಬಾಳ್ ಡೌಟ್ ಬರಾತೈತ್ ನನ್ಗ.
ಹ್ಞೂ ಆಯ್ತ್ರಿ ಆಯ್ತು
ಅವಂಗ ವೇಲ್ ಹಚ್ಕೊಂಡ್ ಹೋಗಿ ಚಾ ಕೊಡು, ನಾ ಹಿಂದ್ ಮರ ನೋಡ್ತೇನ್. ಹ್ಮ್ ತಡಿ, ವೇಲ್ ಕೊಡ್ತೇನ್ ನಿಂಗ.
ಆಯ್ತ್ರಿ ಆಯ್ತು ಕೊಡ್ರಿ ಅವ್ರ. ಮೊನ್ನೆರ ಬಂದಾವ ಮತ್ತ.
ಏನ್ ಹಿಂಗ್ ಅನ್ಬೇಡ.
ಹೌದ್ರಿ?
ಹ್ಮ್ ನಾವ್ ಹಚ್ಕೊಂಡ್ ಹೋಗ, ಮಾರಿ ಕಾಣಿಸ್ಬೇಡವ್ರಿ ನೀ.
ಹ್ಞೂ ಹ್ಞೂ
ಸುಮ್ನೆ ಹೋಗ.
ಹ್ಞೂ ರೀ.
ಹ್ಮ್ ನಾನ್ ನೋಡ್ತಿರ್ತೀನಿ ಹಿಂದ.
ಆಯ್ತ್ರಿ ಅವ್ರ, ಇಲ್ಲೇ ಇರ್ರಿ ನೀವು ಅವ್ರ. ಹಾ ರೀ, ಇಲ್ಲೇ ನೋಡ್ಕೊಂತ ಇರ್ರಿ ಅವರ, ನೀವು ಗೊತ್ತಾಕತ್ತ.
ಏ ಮಂಗ್ಯನ ಮಗನ ಬರೀ ಕುಣಿದ ಆತಲ್ಲಿ ಕೆಲಸ ಮಾಡ. ಎದಕ್ ಇಟ್ಕೊಂಡ ಪಗಾರ ಹಂಗ ಕೊಡ್ತಾರನ?
ನೀರ ಸರಿಯಾಗ
ಹೋಗೋ ನೀನು.
ಚಾ ಇಡ್ರಿ,
ಹಾಕ್ಲೆ.
ಚಾ ಬಂತ್ ನೋಡಿ.
ಚಾ ಇಡ್ರಿ.
ತೋದಿ ಚಾ ತೋ ಚಾ ತೋದಿ.
ಇಲ್ಲ ಇಲ್ಲ
ಈ ಮಂಗ್ಯನ ಮಗನ ಕೈ ಮುಟ್ ಮಾತಾಡ್ತಿದ್ದ.
ಇಲ್ಲ, ಪ್ಲೇಟ್ ಹಾಕಿಲ್ಲ.
ಆ ಮಂಗ್ಯಾನ ಮಕ್ಕಳ್ರಿ, ನಮ್ಮ ಸಾವ್ಕಾರ್ತಿ ಅದನ್ನ ದೌಂಟ್ ಬಂದ ಹೇಳಾಕಿ ಈ ವಾರ ಹೇಳ್ತೀರಿ ಮಾಡ್ತೀರಿ? ಹಾ ವಾರೆ ಮಾಡ್ರಿ ವಾರೆ.
ಏ ಹನುಮಂತನ, ನಮಗೂ ಗೊತ್ತೈತಿ, ಕಣ್ಣು ಅದಾವ.
ನಾವು ಚೆಕ್ ಮಾಡಿದಿರಿ
ಕೈ
ಚೆಕ್ ಮಾಡಿದ್ವಿ. ಆ ನೀ ಬಾಯಿ ಗೊತ್ತಾಗೈತಿ.
ನಮಗ ಆಗ ಗೊತ್ತಾಗತ್ತ ನಮಗ. ಹಾ ಗೊತ್ತಾಗತ್ತ ನಮಗ ಆಗ.
ಹೌದಾ?
ಹಾಗೆ ಕೆಲಸ ಇಟ್ಬಾ ನಾವ್ ಕೆಲಸ.
ಸಾಕಾತ್ಪ, ಎರಡ್ ದಿನ ಆತ ಬೀಜ ಸಿಗುವಲ್ವು, ಗೊಬ್ಬರ ಸಿಗುವಲ್ತು. ಆಳುಗಳರ ಎರಡ್ ದಿನ ಆತ್ ಬಂದ್ ಏನ್ ಮಾಡಕತ್ತಾರೋ ಏನು. ನಾಳೆ ಬಡ ಬಡ ಹೊಲ ಬಿತ್ತಿಸ್ಬಿಟ್ರ. ಯವ್ವ ಮಗಳ, ಒಂದ್ ದಿವಸ ನೀರ್ ತೊಂಬಾಬೆ.
ಹಾಪ. ಹಾ ಬಂದೆ, ಈಗ ಬಂದಿ?
ಹಾ ನವ, ಬೀಜದ ಸಲುವಾಗಿ ಅಡ್ಡಾಡಿ ಸಾಕಾತ್ ನನಗೂ. ಈಗ ಬಂದ್ ನೋಡುವ. ಆಳುಗಳು ಹೆಂಗ್ ಬೇಸಿದವನ.
ಹ್ಮ್ ಚಲೋ ಅದಾವು ಕೆಲ್ಸ ಎಲ್ಲ ಮಾಡಾಕ.
ಹ್ಮ್
ಆದ್ರ ಕೆಂಪನ ಅದನ್ನು ಗಿಡ್ಡಾಗಿ ಅವ ಬಾಳ್ ಚಲೋ ಸುಳಿ ಸುಮಾರ ಐತ್ ಅನ್ಸುತ್ತ ಒಂದ್.
ಹಾ ಹೌದಾ?
ಹೌದ್,
ಯಾಕ ಏನಾರ ಮಾಡಿ ಮತ್ ಮಂಗ್ಯಾನ ಮಗ ಅವ?
ಏನು ಮಾಡಿಲ್ಲ. ನೀ ಸಾವ್ಕಾರ್ ಮಗಳನ ಅಂತೇಳಿ ಹಿಂಗ ಮಾಡಾತೇನ.
ಹಾ ಹಾ
ವಾಪಸ್ ನಾ ನೋಡಾಕ್ ಹನುಮಂತನ್ ಕೈಯ ಚಾ ಕೊಟ್ ಕಳ್ಸಾಕತ್ತಿದ್ನಿ.
ಹ್ಮ್
ಅವಾಗ ಅವ್ನ್ ಕೈ ಹಿಂಗ್ ಮುಟ್ಟಿ ನೋಡಿದ.
ಯಾರ ಹನುಮ್ಯಾನ್?
ಹಾ.
ಹಾ, ಹಂಗಿರಾಕಿಲ್ಲ, ನೀ ಸುಳ್ಳು ಹೇಳ್ತಿದ್ನಿ.
ಏ, ನಾ ಹೇಳಿ ನೋಡ್ಪಾ, ಅವ್ರ ಸರಿ ಇಲ್ಲ ನಾತಿ ನಾವು.
ಹೌದಾ?
ಹೌದು, ನಿಂಗೆ ಹೇಳುದ್ ಹೇಳೇನ್ ನಾನ್ ನಿನ್.
ಹನುಮ್ಯಾ, ಏ ಹನುಮಂತ, ಬಾಲೆ ಇಲ್ಲಿ.
ಓ ಸುಕರ ಆಯ್ತ್ರಿ. ಏ ಸುಕರ್
ಏ ಏನ್ಲೇ ಅವ್ರಿಬ್ರು ಏನೇನ ಕಿತ್ಬಿ ಮಾಡಾಕತ್ತಾರ, ಏನ ಕೆಂಪಣ್ಣವ ಏನೇನ ಅನ್ನಕತ್ತಲ್ಲ ನನ್ನ ಮಗಳ.
ಇಲ್ಲ ತೋರಿ, ಹಂಗೇನಿಲ್ಲ.
ಹಾ,
ಆ ಹೊರೆ ಮಾಡುವಾಗ ಏನಾರ ಸ್ವಲ್ಪ ಹಂಗ ಇದದು ಆಗಿರ್ಬೇಕು, ಹಂಗೇನ್ ಇದು ಮಾಡ್ಕೋಕ್ ಹೋಗ್ಬೇಡ್ರಿ, ಹಂಗೇನಿಲ್ಲ.
ಮತ್ತ ಈಗ ಹೇಳ್ತೇನೆ ಮತ್ ನಾನ ಮೊದಲ ಕ್ರ್ಯಾಕ್ ಸುಳ ಮಗ ಅದಾನೆ, ನನ್ನ ಮಗಳ ತಂಟ್ಯಾಕ್ ಬಂದ್ರಂತೂ ಬಿಡುದನೇ ಇಲ್ಲ ಮತ್ ನಾನ.
ಹ್ಞೂನ್ರಿ ಹ್ಞೂನ್ರಿ. ಏ ಇಲ್ಲ ಇಲ್ಲ ಸೌಕರ್ ಇಲ್ರಿ. ಆಯ್ತು ಆಯ್ತು ಸೌಕರ್, ಆಯ್ತು ಆಯ್ತು.
ಆ ಹೇಳ, ಅವನ್ನೆಲ್ಲ ಬಿತ್ತಾಕ ರೆಡಿ ಮಾಡ್ಕೋ, ಬಾ ಬಾ, ಒಳಗ್ ಬಾ.
ಹ್ಞೂ ಆಯ್ತು ಆಯ್ತು ಆಯ್ತು. ಏ ಮಲ್ಯ ಮಲ್ಯ,
ಏ ಹನುಮಂತ ಹನುಮಂತ ಬಂದ್ ನೋಡ, ಹನುಮಂತ ಬಂದ.
ಓ
ಏ ಏನ್ ಮಾಡತ್ತೀರ್ಲಿಪ್ಪ?
ಸಗಣಿ ತಿನ್ನಾಕತ್ತಿಲ್ಲ ನಾವು, ಬಳಕಂತೇವೆ.
ಏ ಕಲ್ಯ, ನಿಮ್ಮನ್ನ ಮೊನ್ನೆ ಏನ್ ಹೇಳಿನ್ಲೆ ನಿಮಗ?
ಹಾ
ಏನಾಗೈತಿ ಏನಾಗೈತಿ?
ಆ ಸೌಕಾರ್ತಿ, ನಮ್ಮ ಸೌಕಾರ್ತಿ ಅವ್ರ ಅಪ್ಪನ ಮುಂದೆ ಏನೋ ಹೇಳ್ಯಾಳ ಏನ, ಹಂಗ ಸೊಳ ಮಕ್ಳ್ರಿ ಹಂಗ ಮಾಡಕ್ ಹೋಗ್ಬೇಡ್ರಿ ನೀವು. ನೋಡ್ ಮತ್ತೆ ಹಿಂದಗಡ್ಸೆ ಹೇಳಿಲ್ಲ ಅಂದೆ, ಬಿತ್ತಾಕ್ ಹೋಗುದೈತಿ ಅರ್ಜೆಂಟ್. ಆ ಚೀಲ ತೋರೆ ಅವನು, ಚೀಲಾನ ಬುಟ್ಟಿ ತೋರೆ ಅವನು.
ಏ ಹೇಳಿ ನಿನಗ ಮಾಡ್ಬಾರ್ಲೆ ಅಂತೇಳಿ.
ನೀವು ಹಿಂಡಾಳ್ ನಿಮ್ಮ ನಿಮ್ಮ ನನ್ನ ಹೆಸರು ಉಳಿಸ್ರಲಿ ಸುಳಗನ್ರಿ ಕೆಲ್ಸ.
ಹ್ಞೂ ಚೀಲ ತಗೋಬೇಕಣ ಏನ?
ಆ ಚೀಲಾನ ಇದನ್ನ ತೋರೆ, ಬುಟ್ಟಿನ ತೋರೆ, ಬಿತ್ತಾಕ್ ಹೋಗೋಣ, ತಗೊಂಬರ್ರಿ.
ಹಾ ಆಯ್ತು ಆಯ್ತು.
ನಾ ಗಾಡಿ ತಗೊಂಡ್. ಹ್ಮ್
ಮಂಗ್ಯನ ಮಗನ ನಿಂಗ್ ನಾ ಅವತ್ತ ಹೇಳಿನಿ, ಅವ ಸುಸುತ್ರಿಲ್ಲ.
ಇವ್ರ ಯಾರು ಮನ್ಯಾಗ ಎಲ್ಲಿ ದುಡ್ಯಾಕ್ ಪಿಡ್ಯಾಕ್ ಹೋಗ ಹೇಳಿ ಎಲ್ಲಾರ.
ತಗೋ ತಗೋ, ಶಾನೆ ಅದಿ.
ಯಾವ ಗೌಡನು ಪೇಪರ್ ಓದ್ದಂಗ ಮಾಡಿ ಇಲ್ಲೇ ಕುಂದಿರ್ತಾನ.
ಎಬಸ್ ಎಬಸ್ ಇದನ್ನ ಎಬಸ್.
ತಗೋ ನಡಿ.
ಕಲ್ಯ ಬರ್ರಿ ಮಲ್ಯ, ಲಘು ಲಘು ಬರ್ರಿ ಹೋಗೋಣ.
ದೌಡ್ ಬಾಲಿ ಮಲ್ಯ ಮಲ್ಲಿ ಸೌಂಡ ಗೊತ್ತಿಲ್ಲ ಇದ್ರದ್ದು. ಅಯ್ಯೋ ಮಂಗ್ಯನ ಮಗನ, ಗೌಡನ ಕಡೆ ಬೈಸಿಟ್ಟಿ ಒಂದ್ ಕೆಲಸ ಇಲ್ಲಿ ಬಿಡಿಸ್ತೀನಿ ನಮ್ಮ ನಿನ್ನ. ಹಿಂಗಾಗಿಲ್ಲಪ್ಪ ನಿನ್ ಕೂಡ ಕೆಲಸ ಬರೋದಿಲ್ಲ ನಾ.
ನೀ ನಡಿ ಮುಂದ್ ನಡಿ.
ಪಟ್ನ ಬಾರಿದ್ದು ಹೊಂಟಾನ.
ಬಾ ಮಲ್ಯ. ಅವ ಕಲ್ಯ ಜ್ವಾನಿ ಪಾನಿ ಇದ್ದಿದ್ವು ಎಲ್ಲ ಇಟ್ಟು ಬರ್ತಾನವ, ಬದನ್ಯಾಗ ಅದು ಇದ್ದಿದ್ ಚೀಲ ಪಾಲ.
ಹಾ ಹಾ
ಬಾ ಮನಿಗ್ ಹೋಗುಣ, ನಾವು ಅದು ಹಾಕ್ಬೇಕಲ್ಲಿ.
ಅವನ್ನೆಲ್ಲ ತೊಂಬರು ಕಲಪ್ಪ, ನಾವ್ ಹೋಗಿರ್ತೇವೆ ನೋಡ.
ಬಾ ಬಾ ಮಲ್ಯ.
ಹ್ಮ್ ನಡಿ. ಹಾ ಹಾ ಹಾಕೇನ ಹಾಕೇನ ಅಜ್ಜ ಹಾಕದ ವನಾರ ಹಂಗ ನಿಂತ ತೋಳತ್ತ ಪಾಪ. ನಡಿ ನಡಿ.
ಏನ
ಇ- ಇಲ್ರಿ, ರೀಲ್ಸ್ ಮಾಡಾಕತ್ತಿದ್ರಲ್ಲ ನೋಡಿದ್ಯಾರಿ ಅದ.
ಏನ್ ನೋಡತಿ? ರೀಲ್ಸ್ ನೋಡತ್ತೀಯ, ನನ್ ನೋಡತ್ತೀಯ?
ಅದೇ ರೀಲ್ಸ್ ಮಾಡಾಕತ್ತಿದ್ರಲ್ಲ, ಚಂದ ಆಗೈತ್ ನೋಡ್ರಿ ಅದು.
ಈ ಬಾಳಾಗೈತ ನಿಂದ?
ಇಲ್ರಿ.
ನಮ್ಮ ಅಪ್ಪ ಹೇಳ್ತೇನಿ, ಮಣ್ಣಿಂದ ನೋಡತೇನಿ.
ಇಲ್ರಿ, ಕಡಿಮೆ ಮಾಡ್ತೇನೆ ತಗೋರಿ. ಹಾ ರೀ.
ಹುಷಾರ್, ನೆಟ್ಟಗ ಇರ.
ಇ- ಇಲ್ಲ ಇಲ್ರಿ, ರೀಲ್ಸ್ ಚಲೋ ಆಗೈತ್ ನೋಡ್ರಿ.
ಕೆಲ್ಸ ಬೇಕಂದಿ ಇರ, ಇಲ್ಲ ಮುಚ್ಕೊಂಡ್ ಹೋಗ್ ಮನಿಗೆ.
ಏ ಹಂಗೆ ಓರಿ.
ಏ ಏ ಏ ಏನ್ವಾ ಅದ?
ಅಪ್ಪ ನೋಡಪ್ಪ, ಇವ ನನ್ ನೋಡಾತನ ಹಂಗ ರೀಲ್ಸ್ ಮಾಡದ.
ಇಲ್ರಿ, ಅವ್ರು ಹಿಂಗ್ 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 ತಿರ್ಗಾಡಕಂತಿದ್ರಲ್ರಿ, ಹಿಂಗ್ ಹಿಂಗ್ ತಿರುಗಿ ಹಿಂಗ್ ಬಿದ್ದಿದ್ದಾರ
ಏನಾತ?
ನಾ ರೀಲ್ಸ್ ಮಾಡಾತೀನಿ, ಅವ ನೋಡಾತನ ನಂಗ.
ಅಂತೇಳಿ ನಾ ಹಿಂಗ್ ಹಿಡ್ಯಾಕಂತ ಬಂದೆ ರೀ. ಮತ್ತೆ ಅದ ರೀ, ಹಿಂಗ್ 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 ತಿರುಗಿದ್ರಿ ಹಿಂಗ, ಅದ್ ಹಿಂಗ್ ಬಿದ್ದಾರ ಚಕ್ರ ಬಂದ.
ಏನ್ ತಂದಿ? ಹಾ, ನಿನ್ ಕೆಲಸ ಏನ್ಲೆ?
ಅಲ್ರಿ, ಮ್ಯಾವ ಹಾಕಾಕ್ ಹೊಂಟಿದ್ವಿ.
ನಿನ್ ಕೆಲಸ ಏನ?
ಅಲ್ರಿ, ಹೊಂಟಿದ್ದೆ ರೀ. ಅವ ಹನುಮಂತನ ಕಳ್ಸೇನ್ರಿ.
ಎಲ್ಲಿದಾನ್ಲೆ ಅವನು? ನಿನ್ ಕೂಡಿ ಇನ್ನೊಬ್ಬ ಎಲ್ಲದಾನ?
ಬರಕಂತನ್ರಿ ಗೌಡ್ರ, ಬರಕಂತನ್ರಿ.
ಆ ಏ ಮಂಗ್ಯಾನ ಮಗನ, ಅಲ್ಲಿ ಹೋಗ.
ಮೇವ್ ಹಾಕ್ತೇನ್ರಿ ಗೌಡ್ರ.
ನಿನಗ ಚರಗನ ಚಲ್ತಾನೆ ಮತ್ತೆ.
ಏ, ಇಲ್ರಿ ಇಲ್ರಿ, ತೆರಿ ತಿರಿ ಬಿದ್ದಿದ್ದಾರ ಅಂತ ಮಾಡಿ ನಾಡ್ರಿ ಗೌಡ್ರ.
ನನ್ನ ಮಗಳು ಕೂಡ ಇದನ್ ಮಾಡಾಕತ್ತಿ.
ಮಸ್ತ್ ಫಿಗರ್ ಇತ್ತು ಬಣ್ಣವರಪ್ಪ, ಮಸ್ತ್ ಹಿಡಿದಿದ್ನಿ.
ನಿಂಗ್ ಮೊನ್ನೆ ಹೇಳಿದ್ನಿಲ್ಲ ನಾನ, ಅವ ಸರಿ ಇಲ್ಲ ಗಿಡ್ಡ.
ಇವತ್ತೊಂದಿನ ತಡಿವಾ, ನಾಳೆ ನೋಡೋಣ. ಅವನ್ ಕೂಡ ಇರಾವನು ಬರ್ಲಿ.
ಹ್ಮ್
ಅಲ್ಲ ಮಂಗ್ಯಾನ ಮಗನ, ಬಾ ನೋಡೋಣ. ಅಲ್ಲ ಅವ್ರು ಇರದ ಹಾಡ ಮಂಗ್ಯಾನ ಮಕ್ಕಳ ನನ್ನ ಮಗಳು ರೀಲ್ಸ್ ಮಾಡಕತ್ತಾಳಂತ ಅಲ್ಲೇ ಹೋಗಿ ನುಲಿ ಹಾಕತ್ತಾನ. ಲೇ ಹನುಮಂತ, ಹನುಮಂತ ಬಾಲೆ ಇಲ್ಲಿ.
ಹೋರ್ರಿ.
ಆ ಇಬ್ರು ಮಂಗ್ಯಾನ ಮಕ್ಕಳನ್ನ ಕರ್ಕೊಂಬರೋ ಹೋಗ.
ಹೇಳ್ರಿ. ಹ್ಞೂ, ಆಯ್ತ್ರಿ ಆಯ್ತ್ರಿ, ಹೋಗ್ಬೇಕಂತಳ್ರಿ.
ಹಾ
ಅಲ್ಲ ಬರ್ರಿ, ಸೌಕರ್ಯ ಹತ್ರ ಬರ್ಲಿ ಇಲ್ಲಿ ಕಲ್ಯಾ.
ಓ ಏನಾರ ಒಂದ್ ಮಾಡಿ.
ಬರ್ರಿ.
ರಾಮ,
ಹೇಳಪ್ಪ.
ಈ ಮಗ ನೀ ಇಡುವ ಮಾಡುವಾಗ ಇದನ್ ಮಾಡತ್ತಿದ್ನಲ್ವ, ಇವ ಅಲ್ಲಿ ಇಡುವ ಮಾಡುವಾಗ ಆಕಿಗೆ ಹೋಗಿ ಬಿದ್ದಿದ್ದಾಳ ಅಂತ ಇಡ್ತೀನಿ ಅಂತಾನ.
ಹಾ, ಇವ್ನ.
ಇಲ್ರಿ,
ಲೇ ಅನಿಮೆ, ಎಂತವ್ರ ತಂದಿಲ್ಲ
ಏನ್ ಹೇಳಿ ಹಾ.
ಎಲ್ರಿ ಸಾವ್ಕಾರ, ಹಂಗೇನ್ ಮಾಡೋಲ್ರಿ, ಚಲೋ ಮನುಷ್ಯ ಅದಾನ್ರಿ.
ಅವ. ಈ ಮಂಗ್ಯಾನ ಮಗ, ಈ ಮಂಗ್ಯಾನ ಮಗ, ಈ ಮಂಗ್ಯಾನ ಮಗ ಚಲೋ ಮಾಡ್ದ ನಿನ್ನ ಹೊಟ್ಯಾಗ ಅವ್ರ ಪಗಾರ ಕೊಟ್ಟು ಕಳ್ಸ.
ಇದೊಂದ್ ಇದೊಂದ್ಸಲ ಸಣ್ಣ ಹೊಟ್ಟೆ ಹಾಕೋರಿಪ್ಪ, ಇದೊಂದ್ಸಲ ಹೊಟ್ಟೆ ಹಾಕೋರಿ.
ಹಾಕ್ಲೆ.
ಹಂಗೇನ ಮಗನ, ನೀ ಮಾಡೋದ್ ಸಂಬಂಧ ನೋಡಿಲ್ಲ, ನಮ್ ಕೆಲಸದಿಂದ ಹೊರಗೆ ಹಾಕಿ ನಾವ. ನಿನ್ ಎಲ್ಲಿ ಹೋಗೋದಕ್ಕತ್ತ ನಮ್ದು.
ನಾ ಏನ್.
Forget what they doing, keep on.